ನಮಸ್ಕಾರ ಯಶೋದೆಯ ಕೃಷ್ಣನ ಮೇಲಿನ ವಾತ್ಸಲ್ಯವನ್ನು ಬಿಂಬಿಸುವಂತಹ ಒಂದು ಹಾಡು ಜೋಗುಳವೂ ಹೌದು ಇದು ಪಂಚಮಾತ್ರಾ ಚೌಪದಿಯ ಮೂರು ಪದ್ಯಗಳ ಸರಣಿ ಅದನ್ನು ಮಿಶ್ರಚಾಪು ತಾಳದಲ್ಲಿ ರಾಗಮಾಲಿಕೆಯಾಗಿ ಹಾಡುತ್ತೇನೆ ಸಣ್ಣ ಸೊಂಟ ஜமனக்கோட வண்ணன் கூடின வங்கீயண்டி சண்ட சுண்டே குஞ்சரமனமோடைய வண்ணன் கூ ನ ಬಂಕಿ ಅಂಡಿ ಶಣಾಮರಿ ಕೃಷ್ಣಾ ಶಾಮಿ ಕುರುದೇ ಶಣಾಮರಿ ಕೃಷ್ಣಾ ಶಾಮಿ ಕುರುದೇ ടണ്ഡിൽ ലായ അണ്ട് ഹണ്ട് ഷണ്ണമരീ കൃഷ്ണ സ്വാമി കൂടുതണ്ായ ീടി <laughs> എണ്ണ కణమీటం కరయాణ కాలోతి గొడ్యా ఓరసీనా గోపీ கேட்டாலும் கரியானே காலோத்தி குண்ணயாவோர சீனா கோபியடி கண்ணாடி கவுளுக்கு கபோட்டாவோ தீ ಕಣ್ಣಾಡಿ ಕವುಳಕಿ ಕಬೋಟವತಿ ಜಗು ಕಣ್ಣ ಪೋಡಾದಿ ಖಣ್ಣಗಂಡೆ ಜಗು ಕಣ್ಣ ಪೋಡಾದಿ ಖಣ್ಣ पणरारई कया पर न प ते पर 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 दे चिन्नाया श्री री Chirichi kinde kindi, kaya, para para ne paat Chirichi kantu, kana. கண்ுவச்சி கண்ணா கண்ணுவச்சி கண்டி ஹண்ட கண்ணா கண்ணுச்சி கண்டிகண்டா ಜಗತಣ್ಣನಾಯ ಶೋದೂತ ಆಟಿಂಡೆ ಕಣ್ಣ ಕಣ್ಣು ವಚ ಕಂಡೀ ಹ ಜಗತಣ್ಣನಾಯ ಶೋದೂತ ಆಟಿ ಜಗತ್ತಣ್ಣನ ಯಶೋದೂತ ಆಟೀಯ ಆ ಸಣ್ಣ ಸೊಂಟದ ಗಜಗಾಮಿನಿಯಾದ ಯಶೋಧೆಯು ಕಾರ್ಮೋಡ ಬಣ್ಣನಾದ ಆ ಕೃಷ್ಣನನ್ನು ಎತ್ತಿಕೊಂಡು ಅವನಿಗೆ ಮಲೆಯೂಡಿಸುತ್ತಿದ್ದಾಳೆ ಹಾಗೆ ಮಾಡುವಾಗ ಸಣ್ಣ ಮರಿ ಕೃಷ್ಣ ಸ್ವಾಮಿ ಮಗುವೆ ಕಂದ ನನ್ನಪ್ಪ ನಿನಗೆ ಯಾರಪ್ಪ ಜ ಈಡು ಎಂದೆಲ್ಲ ಎಂದುಕೊಂಡು ಇದ್ದಾಳೆ ಕಣ್ಣಿಗೆ ಕಾಡಿಗೆ ಇಟ್ಟು ಅಲಂಕರಿಸುತ್ತಾ ಕಾಲನೊತ್ತಿ ಮೂಗಿನ ಗೊಣ್ಣೆಯನ್ನು ಒರೆಸಿ ಆ ಗೋಪಿ ಯಶೋಧೆ ಇವತ್ತು ಕನ್ನಾಡಿ ಕೆನ್ನೆಗಳಿಗೆ ಕರಿ ಚುಕ್ಕಿ ಒಂದು ಬೊಟ್ಟನ್ನು ಇಟ್ಟು ದೃಷ್ಟಿ ತೆಗೆಯಲಿಕ್ಕಾಗಿ ಆ ಜಗವು ನಿನಗೆ ಕಣ್ಣು ಹಾಕದಿರಲಿ ಎಂದು ಬೇಡಿಕೊಳ್ಳುತ್ತಾಳೆ ಹೀಗೆಲ್ಲ ಮಾಡೋ ಆರೈಕೆಯನ್ನು ಆ ಮೂಗು ಪರಪರನೆ ಕಣ್ಣುಬಿಟ್ಟು ನೋಡ್ತಾ ಇದೆ ನೋಡ್ತಾ ನೋಡ್ತಾ ಆ ಚಿನ್ನಾರಿ ಶ್ರೀಕಾಂತು ಒಂದು ಸಲ ನಗುತ್ತೆ ಆಗ ಕಣ್ಣಲ್ಲಿ ಕಣ್ಣಿಟ್ಟು ಅವನನ್ನು ನೋಡುತ್ತಾ ಯಶೋದೆ ಕಂಡುಕೊತಾಳೆ ಏನನ್ನ ಅಂದರೆ ಜಗದ ತಂದೆಯಾದ ಆ ಮಹಾವಿಷ್ಣುವನ್ನು ಆ ಮಗುವಲ್ಲಿ ಕಂಡುಕೊಳ್ಳುತ್ತಾಳೆ ಹಾಗೆ ಕಂಡುಕೊಳ್ಳುತ್ತಾ ಅವನನ್ನು ತೂಗಿ ಮಲಗಿಸುತ್ತಾಳೆ ನಮಸ್ಕಾರ